ಭವಾನಿ ನೆಲದಲ್ಲಿನ ಕ್ರಾಂತಿಯ ಕಿರಣ, ವಿಶ್ವಜ್ಯೋತಿಯಾಗಿ ಬೆಳಗಿದ ಚಿಂತನ. ಅಂಬವಾಣಿ ನೆಲದಲ್ಲಿನ ಕ್ರಾಂತಿಯ ಕಿರಣ, ವಿಶ್ವಜ್ಯೋತಿಯಾಗಿ ಬೆಳಗಿದ ಚಿಂತನ. ಶಿಕ್ಷಣದ ಕೀರ್ತಿಯಿಂದ ಜ್ಞಾನದ.
ಆದರೆ ಇವತ್ತು ನಮ್ಮ ಬಂಗಾರಪೇಟೆಯಲ್ಲಿ ಏನಾಗ್ತಾ ಇದೆ ಅಂತಂದರೆ, ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂಥ ಸಂವಿಧಾನದಡಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಒಂದು ತಾಲೂಕು ತಹಸೀಲ್ದಾರ್ ಆಗಿರ್ಬೋದು, ಇವತ್ತು ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳಾಗ್ಬೋದು, ಅವರನ್ನು ಗಮನಿಸ್ತಾ ಹೋದರೆ ಇವತ್ತೇನು ಸಂವಿಧಾನ ದಿನಾಚರಣೆ ಮಾಡಿದ್ರು, ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪರಿನಿರ್ವಾಣ ದಿನ ಮಾಡಿದ್ದಾರೆ. ಇವತ್ತು ದಲಿತ ಸಂಘಟನೆಗಳನ್ನು ಸಂಪೂರ್ಣವಾಗಿ ಕಡೆಗಣಿಸಿದ್ದಾರೆ ಅವರು. ಯಾಕಂದರೆ ಎಲ್ಲ ಕಾರ್ಯಕ್ರಮಕ್ಕೂ ದಲಿತ ಸಂಘಟನೆಗಳನ್ನು ಆಹ್ವಾನ ಮಾಡಿ ಅವರೊಟ್ಟಿಗೆ ಮಾಲಾರ್ಪಣೆ ಮಾಡೋದ್ರ ಮುಖಾಂತರ ತಾಲೂಕು ಆಡಳಿತ ನಾವು ದಲಿತ ಸಂಘಟನೆಗಳ ಪರ ನಿಂತ್ಕೊಂಡಿದ್ದೀವಿ ಅಂತ ಹೇಳ್ತಾ ಇದ್ರು. ಇವತ್ತು ಹೊಸದಾಗಿ ಬಂದಿರತಕ್ಕಂಥ ತಹಸೀಲ್ದಾರ್ ವೆಂಕಟೇಶಪ್ಪನವರು ಇವತ್ತು ಟೋಟಲ್ ಆಗಿ ನಮ್ಮ ದಲಿತ ಸಂಘಟನೆಗಳು ಕಡೆಗಣಿಸ್ತಾ ಇದ್ದಾರೆ. ಯಾಕಂತ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಅವರೂ ಒಬ್ಬ ತಾಲೂಕು ದಂಡಾಧಿಕಾರಿಗಳಿದ್ದಾರೆ, ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಅಧ್ಯಕ್ಷರಿದ್ದಾರೆ. ಅವರನ್ನು ಯಾವುದೇ ರೀತಿ ಅವರನ್ನ ಹೋಗಿ ಕೇಳಿದಾಗ ಅವ್ರು ನೇರವಾಗಿ ಹೇಳೋದು ಒಂದು ಉತ್ತರ ಕೊಡ್ತಾರೆ, ಆರಿಕೆ ಉತ್ತರ, ನಾನು ಫೋನೆಲ್ಲ ಎತ್ತಲ್ಲ, ನೀವು ನೇರವಾಗಿ ನಾನು ಭೇಟಿ ಆಗ್ಬೇಕು ಅಂತ. ನೀವು ಸಮಾಜ ಸ ನೀವು ಸಾರ್ವಜನಿಕ ಸೇವಕರು, ಜನಸೇವೆ ಜನಾರ್ದನ ಸೇವೆ ಅಂತ ನಿಮಗೆ ನೀವು ಹಾಕೊಂಡಿದ್ದೀರಿ ಬೋರ್ಡನ್ನು. ನೀವು ದಯವಿಟ್ಟು ಜನಗಳಿಗಾಗಿ ಸೇವೆ ಮಾಡಿ ಸ್ವಾಮಿ. ಇಲ್ಲ ಅಂತಂದ್ರೆ ನೀವು ಈ ರೀತಿಯಾಗಿ ತುಗ್ಲಕ್ ದರ್ಬಾರು ನೀವು ಮಾಡಂಗಿದ್ರೆ ದಲಿತ ಸಂಘಟನೆಗಳು ಒಗ್ಗೂಡಿಸ್ಕೊಂಡು ನಿಮ್ಮ ವಿರುದ್ಧ ಹೋರಾಟ ಮಾಡಬೇಕಾಗ್ತದೆ. ಯಾಕಂದ್ರೆ ಇವತ್ತು ತಾಲೂಕು ಆಡಳಿತ ಅಸ್ಪೃಶ್ಯಾಚರಣೆ ಮಾಡ್ತಾ ಇದೆ, ಇಲ್ಲಿ ತಹಸೀಲ್ದಾರನ್ನು ಒಳಗೊಂಡಂತೆ ಅಸ್ಪೃಶ್ಯಾಚರಣೆ ಮಾಡ್ತಾ ಇದೆ. ನಮ್ಮನ್ನು ಯಾವುದಕ್ಕೂ ನಮ್ಮನ್ನ ಕನ್ಸಿಡರ್ ಮಾಡ್ತಾ ಇಲ್ಲ ತಾಲೂಕು ಆಡಳಿತ. ಹಂಗಂತಂದ್ರೆ ಏನು ಇದಕ್ಕೆ ಅರ್ಥ? ಸಂವಿಧಾನದಲ್ಲಿ ಇದೇ ಇದೆಯಾ ಅನ್ನೋದು ನಮ್ದೊಂದು ಪ್ರಶ್ನೆ ಆಗಿದೆ. ಯಾಕಂದ್ರೆ ನಾವು ಹಾಕೋದು ಸಂಘಟನೆಗಳು ಹಾರ ಹಾಕೋದು ನಾವು ಹಾಕೇ ಹಾಕ್ತೀವಿ. ನೀವು ನೆನೀದೇ ಇದ್ರು ನಾವು ನೆನಿತೀವಿ ಆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಪ್ರತಿದಿನ ಪ್ರತಿ ಕ್ಷಣ ನಾವು ನೆನಿತೀವಿ. ಆದ್ರೆ ತಾಲೂಕು ಆಡಳಿತದ ಜವಾಬ್ದಾರಿ ಏನು? ಸಮಾಜ ಕಲ್ಯಾಣ ಇಲಾಖೆ ಜವಾಬ್ದಾರಿ ಏನು? ಬೆಳಿಗ್ಗೆ ಎಂಟು ಗಂಟೆಗೆ ಬಂದು ಅವ್ರ ಇಷ್ಟಾನುಪತಿ ಅಧಿಕಾರಿಗಳನ್ನ ಒಟ್ಟುಗೂಡಿಸ್ಕೊಂಡು ಹಾರ ಹಾಕ್ಬಿಟ್ಟು ಹೋಗ್ಬಿಟ್ರು ಅವರು. ಅದು ದಲಿತ ಸಂಘಟನೆಗಳನ್ನ ಯಾವುದೇ ರೀತಿ ಅವರು ಲೆಕ್ಕಕ್ಕೆ ತಗೊಳ್ತಾ ಇಲ್ಲ. ಕಾರಣ ಏನು? ದಲಿತ ಸಂಘಟನೆಗಳು ಇವತ್ತು ಈ ತಾಲೂಕಿನಲ್ಲಿ ಸೌಹಾರ್ದತೆಯಿಂದ ಏನೋ ತಮ್ಮ ತನವನ್ನ ಕಳ್ಕೊಳ್ತಾ ಇಲ್ಲ. ಈ ಅವ್ರ ತ ನಮ್ಮ ತನವನ್ನ ನಾವು ಕಳ್ಕೋಬೇಕು ಅಂತಂದ್ರೆ ತಾಲೂಕು ಆಡಳಿತನೇ ಕಾರಣ ಆಗ್ತಾ ಇದೆ. ಎಲ್ಲ ಸಂಘಟನೆ ಒಕ್ಕೂಟ್ ಒಗ್ಗೂಡಿಸ್ಕೊಂಡು ನಿಮ್ಮ ತಾಲೂಕು ಆಡಳಿತಕ್ಕೆ ನಾವು ಏನೋ ಧಿಕ್ಕಾರವನ್ನ ಕೂಗ್ತೇವೆ. ಯಾಕಂತಂದ್ರೆ ದ ಮೊನ್ನೆ ಪೊಲೀಸ್ ಸ್ಟೇಷನಲ್ಲಿ ಒಂದು S C S T meeting ನಡೀತಿದೆ. ಆ ಮೀಟಿಂಗಲ್ಲಿ ರೆಜುಲೇಷನ್ ಮಾಡಿದ್ದಾರೆ, ಇಪ್ಪತ್ ನವೆಂಬರ್ ಇಪ್ಪತ್ತಾರರ ಒಳಗೆ ಪರಿಶಿಷ್ಟ ಜಾತಿ ಮತ್ತು ವರ್ಗದ ಕುಂದುಕೊರತೆ ಸಭೆಯನ್ನ ಕರೆಯಿಲ್ಲ ಅಂದ್ರೆ ತಾಲೂಕು ಆಡಳಿತದ ಮುಂದೆ ಹೋರಾಟ ಮಾಡ್ತೀವಿ, ಅದಕ್ಕೂ ಕೇರ್ ಇಲ್ಲ. ಅಂದ್ರೆ ಇವರು ಇವರ ಒಂದು ತುಗ್ಲಕ್ ಧೋರಣೆ ಇದೆಯಲ್ಲ ತಹಸೀಲ್ದಾರ್ ಅವ್ರದ್ದು, ಇದು ಇಲ್ಲಿಗೆ ನಿಲ್ಸ್ಕೊಂಡು ನಮ್ಮನ್ನ ಪರಿಗಣನೆಗೆ ತಕೊಂಡು ಸಂವಿಧಾನದ ಅಡಿಯಲ್ಲಿ ಕೆಲಸ ಮಾಡಿ, ಅದು ಬಿಟ್ಟು ನಿಮ್ಮ ಇಷ್ಟಾನುಸಾರ ನೀವು ಈ ಬ್ರಿಟಿಷರ ಸರ ಬ್ರಿಟಿಷರ ತರ ಈ ಆಳ್ವಿಕೆ ನೀವು ಇಲ್ಲಿಗೆ ನಿಲ್ಲಿಸ್ಬೇಕಾಗ್ತದೆ. ತಹಸೀಲ್ದಾರ್ ಅವರಿಗೆ ನಾನು ಮಾಧ್ಯಮದ ಮುಖಾಂತರ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೇನೆ. ಯಾಕಂದ್ರೆ ತುಂಬಾ ನೋವಾಗ್ತದೆ. ಹೇಳ್ತಾರೆ ಅವರೋ ಒಬ್ಬ ಏ ಅವರೋ ಒಬ್ಬ ದಲಿತರು ಅಂತ, ದಲಿತರೇ ದಲಿತರನ್ನ ತುಳಿಯುವಂತ ಕೆಲಸ. ಯಾಕಂದ್ರೆ ಬಲಿತ ದಲಿತರು ತುಳಿತಕ್ಕೊಳಗಾದ ನನ್ನ ಜನ ಅಂತ ಹೇಳಿ ಏನು ಇವತ್ತು ನಮ್ಮ ನಾಯಕರೊಬ್ಬರು ಒಂದು ಪುಸ್ತಕವನ್ನ ಬರೆದಿದ್ದಾರೆ. ಆ ರೀತಿಯಾಗಿ ಇವರು ಬಲಿತ ದಲಿತರು ಇವರಲ್ಲ, ಯಾರೋ ತಹಸೀಲ್ದಾರ್ ಹಾಕ್ಬೋದು, ಸಮಾಜ ಕಲ್ಯಾಣ ಇಲಾಖೆಯವ್ರು ಹಾಕ್ಬೋದು. ಇಲ್ಲಿ ಶೇಕಡ ಎಪ್ಪತ್ತರಷ್ಟು ಪರಿಶಿಷ್ಟ ಜಾತಿ ಮತ್ತು ವರ್ಗದ ಅಧಿಕಾರಿಗಳೇ ಇರೋದು ಈ ತಾಲೂಕಲ್ಲಿ. ಆದ್ರೆ ಇವರೇ ನಮ್ಮನ್ನು ಕಡೆಗಣಿಸ್ತಾ ಇರೋದು, ಬೇರೆ ಯಾವ ಅಧಿಕಾರಿಗಳು ನಮ್ಮನ್ನು ಕಡೆಗಣಿಸ್ತಾ ಇಲ್ಲ. ಹಂಗಾಗಿ ಮಾನ್ಯ ಜಿಲ್ಲಾಧಿಕಾರಿಗಳು ದಯವಿಟ್ಟು ಇದನ್ನು ಪರಿಗಣನೆಗೆ ತಗೋಬೇಕು. ಈ ತಹಸೀಲ್ದಾರರ ನಡೆಯನ್ನ ತಾವು ದಯವಿಟ್ಟು ಸೂಕ್ಷ್ಮವಾಗಿ ಪರಿಗಣಿಸಿ ಇವತ್ತೇನು ನಮ್ಮನ್ನು ಕಡೆಗಣಿಸಿದ್ದಾರೆ, ಇದಕ್ಕೆ ಅವ್ರಿಗೆ ತಾವು ಒಂದು ಏನು ನೋಟಿಸನ್ನು ಜಾರಿ ಮಾಡಿ ಅವರು ಮುಂದಿನ ದಿನಗಳಲ್ಲಿ ನಮ್ಮ ದಲಿತ ಸಂಘಟನೆಗಳನ್ನ ಗಣನೆಗೆ ತೆಗೆದುಕೊಂಡು ಜೊತೆಗೆ ಅವರು ಇಂಥ ಕಾರ್ಯಕ್ರಮಗಳನ್ನ ಆಚರಣೆ ಮಾಡ್ಬೇಕಂತೇಳಿ ನಾನು ಮಾಧ್ಯಮದ ಮುಖಾಂತರ ಮನವಿ ಮಾಡಿಕೊಳ್ತೇನೆ. ಜೈ ಭೀಮ್.